ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಅನ್ಕೊಂಡು ನನ್ನ ಈ ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ನೀವು ಮನೆಗಳಲ್ಲಿ ಮತ್ತು ಕೆಲವೊಂದು ದೇವಸ್ಥಾನಗಳಲ್ಲಿ ದೈತ್ಯ ರಾಕ್ಷಸನ ಕೇವಲ ಮುಖ ಇರೋದನ್ನ ನೀವು ನೋಡಿರಬಹುದು. ಈ ರಾಕ್ಷಸ ಯಾರು ಗೊತ್ತೇ? ದೇವಸ್ಥಾನಗಳಲ್ಲಿ, ಮನೆಗಳಲ್ಲಿ ಈ ರಾಕ್ಷಸನ ಮುಖವನ್ನ ಇಡಲು ಕಾರಣವೇನು ಅನ್ನೋದನ್ನ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮನ್ನು, ನಮ್ಮ ಕುಟುಂಬವನ್ನ ಮತ್ತು ಮನೆಯವರನ್ನ ದೇವರು ಮತ್ತು ದೇವತೆಗಳು ರಕ್ಷಿಸ್ತಾರೆ ಎಂಬುದು ನಮಗೆಲ್ಲರಿಗೂ ತಿಳಿದಿರುವ ವಿಚಾರ. ಆದರೆ ರಾಕ್ಷಸರು ಕೂಡ ನಮ್ಮ ಮನೆ ಮತ್ತು ದೇವಸ್ಥಾನಗಳನ್ನ ರಕ್ಷಿಸ್ತಾರೆ ಎಂದ್ರೆ ನೀವು ನಂಬ್ತೀರಾ? ಕೆಲವು ದೇವಸ್ಥಾನಗಳಲ್ಲಿ ನೀವು ರಾಕ್ಷಸರನ್ನ ಆ ದೇವಸ್ಥಾನದ ದ್ವಾರಪಾಲಕರನ್ನಾಗಿಯೂ ನೋಡಬಹುದು. ಉದಾಹರಣೆಗೆ ಭೈರವ ದೇವಸ್ಥಾನಗಳಲ್ಲಿ ಇರಬಹುದು, ಗರುಡ ದೇವಸ್ಥಾನಗಳಲ್ಲಿ ಕೂಡ ಇರಬಹುದು, ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನಗಳಲ್ಲೂ ಕೂಡ ಇರಬಹುದು. ರಕ್ಷಣೆಯನ್ನ ನೀಡುವಂತಹ ರಾಕ್ಷಸರ ಪ್ರತಿಭೆಯನ್ನ ಕೂಡ ಇಡಲಾಗುತ್ತದೆ. ಇಲ್ಲಿಯೂ ಕೂಡ ಅಂತಹದ್ದೇ ದೈತ್ಯ ರಾಕ್ಷಸನ ಬಗ್ಗೆ ನಿಮಗೆ ಹೇಳಲು ಹೊರಟಿದ್ದು, ಆ ರಾಕ್ಷಸ ಯಾರು ಎಂಬುದನ್ನ ನಾವಿಲ್ಲಿ ತಿಳಿದುಕೊಳ್ಳೋಣ. ಈ ರಾಕ್ಷಸನು ವಾಸ್ತು ನಿಯಮ ಅನುಸಾರ ನಿರ್ಮಿಸಿದ ಮನೆಗಳನ್ನು ಮತ್ತು ದೇವಸ್ಥಾನಗಳನ್ನ ರಕ್ಷಿಸ್ತಾನೆ ಎನ್ನುವ ಕಾರಣಕ್ಕಾಗಿ ದೇವರನ್ನ ಹೇಗೆ ಪೂಜಿಸ್ತಾರೆಯೋ ಹಾಗೆ ಈ ರಾಕ್ಷಸನನ್ನ ಕೂಡ ಪೂಜಿಸಲಾಗತ್ತೆ. ಅನೇಕ ಜನರು ತಮ್ಮ ಮನೆಯ ಹೊರಗಿನ ಬಾಗಿಲಿನ ಮೇಲೆ ಅಥವಾ ಸುತ್ತಮುತ್ತಲಿನ ಗೋಡೆಗಳ ಮೇಲೆ ಈ ರಾಕ್ಷಸನ ಫೋಟೋವನ್ನ ಹಾಕ್ತಾರೆ. ಈ ರಾಕ್ಷಸನು keerthimukha ರಾಕ್ಷಸ. keerthimukha ರಾಕ್ಷಸನು ಶಿವನಿಂದ ಸೃಷ್ಟಿಯಾದವನು ಎಂದು ಕತೆಗಳು ಹೇಳುತ್ತವೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಒಮ್ಮೆ ಶಿವನು ದೀರ್ಘ ತಪಸ್ಸಿನಲ್ಲಿ ಮುಳುಗಿದ್ದಾಗ ರಾಹು ಎನ್ನುವ ರಾಕ್ಷಸನು ಶಿವನ ಮುಡಿಯಲಿದ್ದ ಚಂದ್ರನನ್ನ ಹಿಡಿದುಕೊಳ್ತಾನೆ. ಇದರಿಂದಾಗಿ ಬ್ರಹ್ಮಾಂಡದಲ್ಲಿ ಚಂದ್ರಗ್ರಹಣ ಸಂಭವಿಸುತ್ತದೆ. ಇದನ್ನೆಲ್ಲವನ್ನ ನೋಡಿದ ಶಿವನಿಗೆ ಅತ್ಯಂತ ಕೋಪ ಬಂದಿತ್ತು. ಚಂದ್ರನನ್ನ ಹಿಡಿದ ಅಹಂಕಾರದಿಂದ ರಾಹು ಬೀಗಲು ಆರಂಭಿಸ್ತಾನೆ. ಆ ಸಮಯದಲ್ಲಿ ರಾಹುವಿನ ಅಹಂಕಾರವನ್ನ ನಾಶ ಮಾಡಲು ಭಗವಾನ್ ಶಿವನು ತನ್ನ ಸ್ವಕರ್ಣದಿಂದ keerthimukha ಎನ್ನುವ ದೈತ್ಯ ರಾಕ್ಷಸನನ್ನ ಸೃಷ್ಟಿಸ್ತಾನೆ. ಶಿವನು ಕೀರ್ತಿಮುಖನಿಗೆ ರಾಹುವನ್ನ ತಿನ್ನಲು ಆದೇಶಿಸ್ತಾನೆ. ಇದನ್ನ ಕಂಡ ರಾಹು ಹೆದರಿ ಶಿವನ ಪಾದಕ್ಕೆ ಬಿದ್ದು ಕ್ಷಮೆಯನ್ನ ಕೇಳಲು ಮುಂದಾಗ್ತಾನೆ.
ರಾಹುವಿನ ಗೋಳಾಟವನ್ನ ನೋಡಿ ಶಿವನು ಅವನನ್ನ ಕ್ಷಮಿಸ್ತಾನೆ. ನಂತರ ಮತ್ತೆ ಶಿವನು ತನ್ನನ್ನು ತಪಸ್ಸಿನಲ್ಲಿ ತೊಡಗಿಸಿಕೊಳ್ತಾನೆ. ಆಗ keerthimukha ರಾಕ್ಷಸನಿಗೆ ತಾಳಲಾಗದಷ್ಟು ಹಸಿವಾಗಲು ಆರಂಭಿಸುತ್ತದೆ. ಆಗ ಅವನು ಶಿವನನ್ನ ಕುರಿತು, ಪ್ರಭು, ನನಗೆ ಹಸಿವನ್ನ ತಾಳಲು ಸಾಧ್ಯವಾಗ್ತಾ ಇಲ್ಲ, ಅತಿಯಾದ ಹಸಿವು ನನ್ನನ್ನ ಆವರಿಸಿದ್ದೆ, ಏನು ಮಾಡಲಿ ಎಂದು ಕೇಳ್ತಾನೆ. ಆಗ ಶಿವನು ನಿನ್ನನ್ನು ನೀನೇ ತಿಂದುಕೋ ಎಂದು ಹೇಳ್ತಾನೆ. ಶಿವನು ಮತ್ತೆ ತಪಸ್ಸಿನಿಂದ ಹೊರಬರುವಷ್ಟರಲ್ಲಿ keerthimukhaನು ತನ್ನ ಬಾಯಿ ಮತ್ತು ಕೈಯನ್ನ ಬಿಟ್ಟು ದೇಹದ ಸಂಪೂರ್ಣ ಭಾಗವನ್ನ ತಿಂದು ಮುಗಿಸಿದ್ದ. ಇದನ್ನ ನೋಡಿದ ಶಿವನು ಅವನನ್ನ ತಡೆದು, ನಾನು ನಿನ್ನಿಂದ ಪ್ರಸನ್ನನಾಗಿದ್ದೇನೆ ಎಂದು ಹೇಳ್ತಾರೆ. ಇಂದಿನಿಂದ ನೀನು ಎಲ್ಲಿ ಇರ್ತೀಯೋ ಅಲ್ಲಿ ನಕಾರಾತ್ಮಕ ಶಕ್ತಿಗಳು ನಿನ್ನ ಆಹಾರವಾಗಿರುತ್ತದೆ. ಅಲ್ಲಿರುವ ದ್ವೇಷ ಮತ್ತು ಕೋಪವನ್ನ ಸಹ ನೀನು ತಿಂತೀಯ ಎಂದು ವರವನ್ನ ಕೂಡ ನೀಡ್ತಾರೆ. ಇದರ ನಂತರ keerthimukhaನನ್ನ ಮನೆ ಮತ್ತು ದೇವಾಲಯದ ಸುತ್ತಲಿನ ನಕಾರಾತ್ಮಕ ಶಕ್ತಿಯನ್ನ ತಿನ್ನುವ ದೇವತೆಯೆಂದು ಪೂಜಿಸಲು ಆರಂಭಿಸಿದ್ರು. ಜನರು ಅವನ ಮುಖವನ್ನ ಮನೆ ಮತ್ತು ದೇವಾಲಯದ ಹೊರಗಡೆ ಸ್ಥಾಪಿಸ್ತಾರೆ. ಅನೇಕ ಭಾರತೀಯ ದೇವಾಲಯಗಳಲ್ಲಿ ಮುಖ್ಯ ದ್ವಾರದ ಮೇಲೆ ಅಥವಾ ಗರ್ಭಗುಡಿಯ ಪ್ರವೇಶ ದ್ವಾರದಲ್ಲಿ ತಲೆ ಇಲ್ಲದ ಭಯಾನಕ ಮುಖವು ನಿಮ್ಮನ್ನ ದಿಟ್ಟಿಸುವುದನ್ನ ಅಥವಾ ನಗುತ್ತಿರೋದನ್ನ ನೀವು ನೋಡಿರಬಹುದು. ಅದೇ keerthimukha. ಇನ್ನಷ್ಟು ಸ್ವಾರಸ್ಯಕರ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಜೈ shreekrishna.